ಪ್ರಯಾಗ್ರಾಜ್ನ ಮಹಾಕುಂಭಮೇಳ ಕೆಲ ದಿನಗಳ ಹಿಂದಷ್ಟೇ ಮೌನಿ ಅಮಾವಾಸ್ಯೆ ದಿನ ಒಂದು ಭೀಕರ ದುರಂತ ಸಂಭವಿಸಿತು. ಭಕ್ತರು ಪವಿತ್ರ ಸ್ನಾನ ಮಾಡುವ ಸಂದರ್ಭ ಇದ್ದಕ್ಕಿದ್ದಂತೆ ಕಾಲ್ತುಳಿತ ಸಂಭವಿಸಿ ಭಯದ ವಾತಾವರಣ ನಿರ್ಮಾಣವಾಯಿತು. ಈ ಅನಿರೀಕ್ಷಿತ ಘಟನೆಯಲ್ಲಿ ಕೆಲ ಭಕ್ತರು ತಮ್ಮ ಪ್ರಾಣ ಕಳೆದುಕೊಂಡರು. ಈ ಅವಘಡದಲ್ಲಿ 30ಕ್ಕೂ ಹೆಚ್ಚು ಭಕ್ತರು ಪ್ರಾಣ ಕಳೆದುಕೊಂಡಿದ್ದಾರೆ ಎಂದು ವರದಿಯಾಗಿದೆ. ಮೃತರಲ್ಲಿ 19 ಮಂದಿ ಉತ್ತರ ಪ್ರದೇಶದವರಾಗಿದ್ದು, ಉಳಿದವರು ಗುಜರಾತ್, ಕರ್ನಾಟಕ ಮತ್ತು ಅಸ್ಸಾಂ ರಾಜ್ಯದವರು. ಈ ದುರಂತದಲ್ಲಿ ಭಕ್ತರನ್ನು ರಕ್ಷಿಸಿದ ನಿಜವಾದ ಹೀರೋ ಒಬ್ಬರಿದ್ದಾನೆ. ಅವರು ಯಾರೆಂದ್ರೆ ಸಬ್ ಇನ್ಸ್ಪೆಕ್ಟರ್ PSI Anjani Kumar Rai. ಮಧ್ಯರಾತ್ರಿ 2:03 ಬಹಮಚ್ ಪೊಲೀಸ್ ಲೈನ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಂಜನಿ ಕುಮಾರ್ ರಾಯ್ ಅವರನ್ನು ಮಹಾಕುಂಭಮೇಳದ ಭದ್ರತೆಗಾಗಿ ಅವರನ್ನು ಪ್ರಯಾಗ್ರಾಜ್ ನಿಯೋಜಿಸಲಾಯಿತು. ಇನ್ನು ಇವರು ಗಾಜಿಯಾಬಾದ್ ಜಿಲ್ಲೆಯ ಬಸುಖಾ ಮತ್ತು ಮುಹಮ್ಮದಾಬಾದ್ನ ನಿವಾಸಿ ಎಂದು ವರದಿಯಿಂದ ತಿಳಿದುಬಂದಿದೆ. ಕಾಲ್ತುಳಿತದ ಸಮಯದಲ್ಲಿ ಅಂಜನಿ ಕುಮಾರ್ ಅವರು ತಮ್ಮ ಜೀವವನ್ನು ಲೆಕ್ಕಿಸದೆ ಅನೇಕ ಭಕ್ತರನ್ನು ಉಳಿಸಿದರು. ಅವರೇ ಖುದ್ದಾಗಿ ಹಲವರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಿದರು. ಆದರೆ ಈ ರಕ್ಷಣಾ ಕಾರ್ಯಾಚರಣೆಯ ಸಂದರ್ಭ ಅಂಜನಿ ಕುಮಾರ್ ರಾಯ್ ಅವರು ತೀವ್ರ ಅಸ್ವಸ್ಥರಾದರು. ಇದ್ದಕ್ಕಿದ್ದಂತೆ ಆರೋಗ್ಯ ಸಮಸ್ಯೆ ಎದುರಾಯಿತು. ಹತ್ತಿರದ ಕುಂಭಮೇಳ ಆಸ್ಪತ್ರೆಗೆ ತೆರಳಿದರು. ಈ ವೇಳೆ ವೈದ್ಯರು ಅವರನ್ನು ಪರೀಕ್ಷಿಸಿ ಔಷಧಿ ನೀಡಿ ಉಪಚರಿಸಿದರು. ಸ್ವಲ್ಪ ಸಮಯದ ಬಳಿಕ ಚೇತರಿಸಿಕೊಂಡ ನಂತರ ಅಂಜನಿ ಕುಮಾರ್ ರಾಯ್ ಅವರು ತಮ್ಮ ಕರ್ತವ್ಯಕ್ಕೆ ಮತ್ತೆ ಹಾಜರಾದರು. ಆದರೆ ಕೆಲವೇ ಕ್ಷಣದಲ್ಲಿ ಇದ್ದಕ್ಕಿದ್ದಂತೆ ಅವರು ಕುಸಿದು ಬಿದ್ದರು. ಈ ವೇಳೆ ಬಾಯಿಯಲ್ಲಿ ನೊರೆ ಬರುತ್ತಿತ್ತು ಎಂದು ವರದಿಯಾಗಿದೆ. ಬಹೆಚ್ನಿಂದ ಅವರೊಂದಿಗೆ ಬಂದಿದ್ದ ಸಂಬಂಧಿಯೊಬ್ಬರು ಕೂಡಲೇ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದರು. ಆದರೆ ಅಂಜನಿ ಕುಮಾರ್ ಸಾವನ್ನಪ್ಪಿದ್ದಾರೆ ಎಂದು ವೈದ್ಯರು ಘೋಷಿಸಿದರು.